ಪಲ್ಲವಿ ಅವರೇ, ಏನಾಯ್ತು?
ನೋಡಿ ಶಿವು ಅವರೇ, ನಾವು ಮಿಡಲ್ ಕ್ಲಾಸ್ ಜನ ಅಂತೆ 500,000 ಬಿಲ್ ಮಾಡ್ತೀವಂತೆ. ಅದೇ ಮದ್ವೆ ಬಟ್ಟೆ ತಗೊಳ್ಳೋರು ಲಕ್ಷಾಂತರ ರೂಪಾಯಿ ಕೊಡ್ತಾರಂತೆ. ಅವ್ರ ಕಡೆ ಗಮನ ಕೊಡಿ ಅಂತ ಹೇಳ್ತಿದ್ದಾರೆ.
ಹಾಗಾದ್ರೆ ಒಂದು ಕೆಲಸ ಮಾಡಿ, ಇಲ್ಲೊಂದು ಬೋರ್ಡ್ ಹಾಕ್ಬಿಡಿ, ಮದುವೆ ಸಮಾರಂಭಗಳಿಗೆ ಮಾತ್ರ ಬಟ್ಟೆ ಕೊಡಲಾಗುತ್ತದೆ, ಬೇರೆಯವ್ರಿಗೆ ಬಟ್ಟೆ ಕೊಡೋದಿಲ್ಲ ಅಂತ, ಅಲ್ವಾ?
ಏಯ್,
ನಿನ್ನ ಒಪಿನಿಯನ್ ಯಾರು ಕೇಳಿದ್ದಿವಾಗ?
ಹಲೋ, ನಾನು ಹತ್ರ ಮಾತಾಡ್ತಿಲ್ಲ. ಇಲ್ಲಿ ಮ್ಯಾನೇಜರ್ ಯಾರೇ? ನೀವೇ ರೀ ಮ್ಯಾನೇಜರು?
ಹಾಂ ಸರ್.
ನಿಮ್ಗೊಂದು ಮಾತು ಕೇಳಲ್ಲ, ಇಲ್ಲಿ 500 ರೂಪಾಯಿಗೆ ಬಟ್ಟೆ ಸಿಗುತ್ತೋ ಇಲ್ವೋ?
ಸಿಗುತ್ತೆ ಸರ್.
ಸಿಗುತ್ತಲ್ವಾ? ಅದನ್ನ ಯಾರು ತಗೊಂತಾರ್ರಿ? ನಮ್ಮಂತ ಮಿಡಲ್ ಕ್ಲಾಸ್ ಪೀಪಲ್ ತಾನೇ ತಗೊಳ್ಳೋದು. ಹೇಳ್ರಿ.
ಏಯ್ idiot, how dare you! ನನ್ನ ಸ್ಟ್ಯಾಂಡರ್ಡ್ ತಕ್ಕನಾಗೂ ಇಲ್ಲ ನೀನು.
Snehada Kadalalli, Snehada Kadalalli.